ಎಲ್ಲರಿಗೂ ನಮಸ್ಕಾರ. ನಮ್ಮ ಆವನಿ ಬ್ಲಾಕ್ ಅಧ್ಯಕ್ಷರಾದಂಥ ನೀಲಕಂಠನ ಅಣ್ಣ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏರ್ಪಡಿಸಿದ್ದೀವಿ. ಈ ಶ್ರದ್ಧಾಂಜಲಿ ಸಭೆ ಯಶಸ್ವಿಯಾಗಲು ಒಂದು ರಕ್ತದಾನ ಶಿಬಿರವನ್ನು ಸಹ ಒಂದು ಏರ್ಪಡಿಸಿರ್ತೀವಿ. ಆ ರಕ್ತದಾನ ಶಿಬಿರದ ಜವಾಬ್ದಾರಿಯನ್ನು ಯೂತ್ ಕಾಂಗ್ರೆಸ್ ಪಕ್ಷದ ಆ, ಎಲ್ಲ ಪದಾಧಿಕಾರಿಗಳಿಗೆ ನಾವು ನೀಡಿರ್ತೀವಿ. ಆ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಒಗ್ಗಟ್ಟಿನಿಂದ ಇವತ್ತು ಈ ರಕ್ತ ರಕ್ತದಾನ ಶಿಬಿರವನ್ನು ಆ, ಆ, ಯಶಸ್ವಿಗೊಳಿಸಿ ಸುಮಾರು ಒಂದು ನೂರು ಜನ ಇವತ್ತು ರಕ್ತವನ್ನು ದಾನ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಯೂತ್ ಕಮಿಟಿ ಏನಿದೆಯೋ, ಯೂತ್ ಕಾಂಗ್ರೆಸ್ ಏನು ಏನಿದೆಯೋ, ಇವರೆಲ್ಲ ಇವತ್ತು ರಕ್ತದಾನ ಶಿಬಿರಕ್ಕೆ ಆ, ಕಾರ್ಯಕ್ರಮಕ್ಕೆ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ನಮ್ಮ ತಾಲೂಕಿನ ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತು ನಮ್ಮ ನೀಲಕಂಠನವರ ಕುಟುಂಬದ ಪರವಾಗಿ ಇವತ್ತು ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.